SLN motors ಎಲ್ಲ ವೆಹಿಕಲ್ನು ಇಲ್ಲಿ ಸರ್ವಿಸ್ ಮಾಡ್ತಾರೆ ನೋಡಿ. ನೋಡಿ ಹಿಂಗಿದೆ RX original colour ಅಲ್ಲ ಇದು. ಇವಾಗ ನಮ್ಮ ಗಾಡಿ ಮೇಲೆ ಹಾಕ್ಬೇಕು ಇವಾಗ. ಓಕೆ, ಸೊ ಫೈನಲಿ ಇಲ್ಲಿ ಹಾಕಿದ್ದೀವಿ ಗಾಡಿ. ಸೊ ಹಾಯ್ ಹಲೋ ಸ್ನೇಹಿತರೆ, ನಾನು ನಿಮ್ಮ Dilee gowda ಮಾತಾಡ್ತಾ ಇದ್ದೀನಿ. ಸೊ ಏನಪ್ಪ ವಿಷಯ ಅಂತ ಹೇಳಿದ್ರೆ, ಇವತ್ತು ನಮ್ಮ ಗಾಡಿನ ಸರ್ವಿಸಿಗೆ ತೊಗೊಂಬಂದಿದ್ದೀವಿ. ಬ್ರೇಕ್ ಪ್ಯಾಡು ಮತ್ತು ಬ್ರೇಕ್ ಬುಷು ಮತ್ತು ಇಂಜಿನ್ ಆಯಿಲು, ಏರ್ ಫಿಲ್ಟರು ಇದೆಲ್ಲ ಚೇಂಜ್ ಮಾಡಬೇಕು. ತುಂಬ ದಿನ ಆಗಿತ್ತು ಸರ್ವಿಸಿಗೆ ಬಿಟ್ಟು. ಸೊ ತುಂಬ ಪ್ರಾಬ್ಲಮ್, ಸ್ವಲ್ಪ ಇಶ್ಯೂ ಆಗ್ತಾ ಇತ್ತು. ಸೊ ಗಾಡಿ ಇವಾಗ ರ್ಯಾಂಪ್ ಮೇಲೆ ಹಾಕಿದ್ದಾರೆ. ಸೊ ಆಲ್ರೆಡಿ ನಾನು ಐಟಮ್ಸು ತರಿಸಿದ್ದೆ. ಶೋರೂಮಲ್ಲೆಲ್ಲ ಬಿಟ್ಟರೆ ಅದು ಲೇಬರು ಅದು ಇದು GST GST ಅಂತ ಇದು ಮಾಡ್ತಾರೆ, ಸ್ಯಾಟಿಸ್ಫೈಯೇ ಇಲ್ಲ ಅವರು ಸರ್ವಿಸ್ ಮಾಡೋದು. ಸೊ ಅದಕ್ಕೆ ನಮ್ಗೆ ಗೊತ್ತಿರೋರು ಇದ್ದಾರೆ. ಸೊ ಇವ್ರ ಹೆಸರು ಮನೋಜ್ ಅಂತ. ಸೊ RX royal enfield ಯಾವುದೇ ಪ್ರತಿಯೊಂದು ಗಾಡಿನೂ ನೀಟಾಗಿ ಕ್ಲೀನಾಗಿ ಸರ್ವಿಸ್ ಮಾಡ್ಕೊಡ್ತಾರೆ. ಸೊ ನಾನು ಡಿಸ್ಕ್ರಿಪ್ಷನಲ್ಲಿ ಲೊಕೇಶನ್ ಎಲ್ಲ ಹಾಕಿರ್ತೀನಿ. ಸೊ ಯಾರಾದರೂ ಇನ್ ಕೇಸ್ ಆನೇಕಲ್ಲು, ಜಿಗಣಿ, ಈ ಸರೌಂಡಿಂಗ್, ಬನ್ನೇರುಘಟ್ಟ ಈ ಸರೌಂಡಿಂಗ್ ಯಾರಾದರೂ ಇದ್ರೆ ಅವ್ರ ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೀನಿ. ಕಾಲ್ ಮಾಡ್ಕೊಂಡು ಬಂದು ನೀವು ಬೇಕಾದ್ರೆ ಸರ್ವಿಸ್ ಬಿಡ್ಬೋದು. ಸೊ ನೀವು ನೋಡ್ತಾ ಇರ್ಬೋದು, ಇಲ್ಲೊಂದು RX ಮಾಡ್ತಾ ಇದ್ದಾರೆ. ಇವಾಗ ಸ್ವಲ್ಪ ನಮ್ಮ ಗಾಡಿ ಇದು ಮಾಡೋಕ್ಕೆ ಸೈಡ್ಗೆ ಹಾಕಿದೀವಿ. ಸೊ ಇವಾಗ ಆನ್ಲೈನ್ ಅಲ್ಲಿ ಎಲ್ಲ ಬುಕ್ ಮಾಡಿದ್ದೆ ಐಟಮ್ಸ್ ಎಲ್ಲ. ನೋಡಿ ಎಲ್ಲ. ಸೊ ಇದು ಬ್ರೇಕ್ ರಬ್ಬರ್ಸು, ಅದಾದ್ಮೇಲೆ ಇದಕ್ಕೆ ಎರಡು ಬುಕ್ ಕೊಟ್ಟಿದ್ದಾರೆ. ಅದಾದ್ಮೇಲೆ ಇದು ಆಯಿಲ್ ಫಿಲ್ಟರು, ಇದು ಬಂದು ಏರ್ ಫಿಲ್ಟರ್. ಇದು ಏರ್ ಫಿಲ್ಟರ್ royalenfield ಈ ತರ ಬರುತ್ತೆ. ಏರ್ ಫಿಲ್ಟರ್ ಕ್ಲಾಸಿಕ್ 350 ಇದು. ಸೊ ಇದು ಬ್ರೇಕ್ ಪ್ಯಾಡು. ಸೊ ಫಸ್ಟ್ ಇವಾಗ ಇಂಜಿನ್ ಆಯಿಲ್ ಚೇಂಜ್ ಮಾಡ್ತಾ ಇದ್ದಾರೆ. ಸೊ ಇನ್ನು ನಿಮಗೆಲ್ಲ ಗೊತ್ತಿರ್ಬೋದು, ಆ್ಯಕ್ಚುಲಿ ರಾಯಲ್ ಎನ್ಫೀಲ್ಡಲ್ಲೆಲ್ಲ ಸ್ವಲ್ಪ ಸರ್ವಿಸ್ ಈಸಿನೇ ಇರುತ್ತೆ. ಇಂಜಿನ್ ಆಯಿಲು, ಬ್ರೇಕ್ ಪ್ಯಾಡ್ಸು, ಮತ್ತು ಹೋದ್ರೆ ಚೈನ್ ಪ್ಯಾಕೆಟ್ ಹೋಗುತ್ತೆ ಅಷ್ಟೇ ಮ್ಯಾಕ್ಸಿಮಮ್ಮು, ಬೇರೆ ಏನು ಪ್ರಾಬ್ಲಮ್ ಬರೋದಿಲ್ಲ. ಸೊ ಇವಾಗ ಅಲ್ಲಿ ಮೇಲ್ಗಡೆ ಒಂದು ನಟ್ಟಿರುತ್ತೆ. ಸೊ ಅದನ್ನು ಓಪನ್ ಮಾಡಿದ್ರೆ ಆಯಿಲ್ ಎಲ್ಲ ಔಟ್ ಆಗುತ್ತೆ. ಅಲ್ಲಿ ಹೋಗ್ಬಿಟ್ಟೈತಲ್ಲ, ಹಾಂ, ಫುಲ್ ಬ್ಲ್ಯಾಕ್ ಆಗ್ಬಿಟ್ಟಿದೆ ಆಯಿಲು.
ಹಾಂ, ಫುಲ್ ಬರ್ನ್ ಆಗಿದೆ ಸರ್, ಫುಲ್ ಬರ್ನ್.
ಜಾಸ್ತಿ ಓಡಿಸಿದ್ರೆ ಫುಲ್ ಬ್ಲ್ಯಾಕ್ ಆಗ್ಬಿಡುತ್ತೆ ಆಯಿಲು. ಮೇಯ್ನ್ ಗಾಡಿಗೆ ಬಂದು ಇಂಜಿನ್ ಆಯಿಲೇ ಮೇಯ್ನು. ಸೊ
ಇಲ್ಲೇ ಕಾಸಿದಾಗ ನೀನು ನಾಳೆ 10 ಗಂಟೆ ಬಿಡ್ತಾನೆ.
oil filter ಅಲ್ಲ ಅದು?
ಹಾಂ ಸರ್, ಆಯಿಲ್ ಫಿಲ್ಟರ್.
ಇದು ಬಂದು ಆಯಿಲ್ ಫಿಲ್ಟರ್ ಇದು. ಸೊ ನೋಡಿ, ಇದು ಬಂದು ಇಲ್ಲಿ ಆಯಿಲ್ ಫಿಲ್ಟ್ರ್, ಒಳಗಡೆ ಆಯಿಲ್ ಫಿಲ್ಟ್ರ್ ಬರುತ್ತೆ.
ಪುಟ್ಟನ್ ಮಾತಾಡ್ಸ್ಕೊಂಡು ಹೋಗೋದು.
ಆಯಿಲ್ನ ಫಿಲ್ಟರ್ ಮಾಡೋದಿದೆ. ಓಹೋ ಗುರುವೇ, ಆಯಿಲ್ ನೋಡು ಹೆಂಗಾಗಿದೆ. ಸೊ ಆ ಎರಡು ನಟ್ಟಿಗೆ ನೀಟಾಗಿ ಗಮ್ಮಾಕಿ ಫಿಟ್ ಮಾಡಿದ್ದಾರೆ. ನೀಟಾಗಿ ಗಮ್ಮಾಕಿ ಹಾಕ್ಬೇಕಂದ್ರೆ ಫಸ್ಟ್ ಹಾಕಿರ್ತಾರೆ, ಒಂದು ಸ್ವಲ್ಪ ಗಮ್ ಹಾಕಿರ್ತಾರೆ. ಅದನ್ನು ನೀಟಾಗಿ ಕ್ಲೀನ್ ಮಾಡಬೇಕು. ಇಲ್ಲಾಂದರೆ ಅದ್ರ ಮೇಲೇನೆ ಹಾಕಿದ್ರೆ ಅದು ಲೀಕೇಜ್ ಪ್ರಾಬ್ಲಮ್ ಬರುತ್ತೆ.
ಇದು ಈ ಆಯಿಲ್ ಫಿಲ್ಟರ್ಗೆ ಒಂದು ಸ್ವಲ್ಪ ಆಯಿಲ್ ಫಿಲ್ ಮಾಡಿ ಅದಾದಮೇಲೆ ಅದನ್ನು ಇನ್ಸ್ಟಾಲ್ ಮಾಡೋದು.
ಅಂದರೆ ಅವಾಗ ಚೆನ್ನಾಗಿ ಸರ್ಕ್ಯುಲೇಷನ್ ಆಗುತ್ತೆ. ಇಲ್ಲಾಂದರೆ ಒಂದೇ ಸತಿ ಕೆಲವೊಂದು ಫಿಲ್ಟರ್ಗಳು ಸರಿ ಇರಲ್ಲ.
ನೋಡಿ, ಇದು ಗಮ್ ಹಾಕ್ತಾ ಇದ್ದಾರೆ. ಸೊ ಅದ್ರ ಮೇಲೆ ಇದೊಂದು ಓರಿಂಗ್ ಬರುತ್ತೆ. ಈ ಓರಿಂಗ್ ಹಾಕಿ ಅಲ್ಲಿ ಫಿಟ್ ಮಾಡೋದು. ಓಕೆ ಓಕೆ ಇದು ಟೈಟ್ ಮಾಡಬೇಕಾದ್ರೆ ಒಂದೇ ಫುಲ್ ಟೈಟ್ ಮಾಡಬಾರ್ದು, ಮೂರು ಈಕ್ವಲಾಗಿ ಟೈಟ್ ಮಾಡಬೇಕು. ಇಲ್ಲ ಒಂದು ಥ್ರೆಡ್ಡಿಂಗ್ ಮೇಲೆ ಕೆಳಗಡೆ ಹೋಗ್ಬಿಡುತ್ತೆ. ಇದನ್ನು ಓಪನ್ ಮಾಡಿ ಸೊ ಇದರೊಳಗಡೆ ಆಯಿಲ್ ಹಾಕೋದು. ಸೊ ಆ್ಯಕ್ಚುಲಿ ಎರಡು ಹತ್ರ ಆಯಿಲ್ ಹಾಕ್ಬೇಕಂತ ನಾವು ಒಂದೇ ಹತ್ರ ಅಂದ್ಕೊಂಡಿದ್ವಿ. ಸೊ ಅದಕ್ಕೆ ಇಲ್ಲೊಂದು ಸ್ವಲ್ಪ ಡಿವೈಡ್ ಮಾಡ್ತಾ ಇದ್ದಾರೆ ನೋಡಿ. ಎಷ್ಟೇ ಮೇಲೆ ಹಾಕಬೇಕು?
500
500? 300, 300 ಆಯಿತು. ಎರಡು ಹತ್ರ ಹಾಕ್ಬೇಕಂತ ನೋಡೋಣ, ತೋರಿಸ್ತೀನಿ ಇಲ್ಲಿ ಅಂತ. ನಮಗೆ ಗೊತ್ತಿರಲಿಲ್ಲ ಗುರು ಮ್ಯಾಟ್ರ್ ಇದು. ಎರಡು ಹತ್ರ ಆಯಿಲ್ ಹಾಕ್ಬೇಕಂತೆ. ಹಾಂ, ಗೇರ್ ಆಯಿಲಾ?
ಹಾಂ, ಗೇರ್ ಆಯಿಲ್.
ಎರಡು gear oil plus engine oil ಎರಡು ಆಗುತ್ತೆ, ಯೂಸ್ ಆಗುತ್ತಾ?
ಎರಡು
ಗೇರ್ ಆಯಿಲ್ ಸಪ್ರೇಟ್ ಬೇಕಾಗಿಲ್ಲ ತಾನೇ?
ಸಪ್ರೇಟ್.
ಡಿಯೋಗು ಹಂಗೇನಾ?
ಇಲ್ಲ, ಡಿಯೋಗೆ ಬೇರೆದು ಬರುತ್ತೆ ಆಯಿಲ್.
ಹಾಂ. ಓ, ಆ್ಯಕ್ಚುಲಿ ಇಲ್ಲಿ ಗೇರ್ ಆಯಿಲ್ ಹಾಕೋದು.
ಹ್ಞೂ,
ಓಕೆ ಓಕೆ, ಈ ನಟ್ ಇದೆಯಲ್ಲ, ಇದು ಓಪನ್ ಮಾಡಿದ್ರೆ ಇಲ್ಲಿ ಗೇರ್ ಆಯಿಲು. ಸೊ ಇವಾಗ ಆಯಿಲ್ ಹಾಕ್ತಾ ಇದ್ದಾರೆ ನೋಡಿ, ಗೇರ್ ಆಯಿಲು. ಸೊ ಹಂಗೆ ಹೋಗಿ ನಮ್ಮ ಇನ್ಸ್ಟಾಗ್ರಾಮಲ್ಲಿ ಫಾಲೋ ಮಾಡಿ, Dilee gowda ಅಂತ. ಸೊ ಅದಾದಮೇಲೆ ಯೂಟ್ಯೂಬಲ್ಲೂ ನಮ್ಮದಿದೆ, ಸೊ Dilee gowda blogs ಅಂತ. ಸೊ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಿಂಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಲೀಟ್ರ್ ಹಾಕ್ಬೇಕಷ್ಟೇ.
ಅಷ್ಟೇ. ಈ ಕಡೆ ನಾನು ಮಾಡ್ಬೋದು, ಫುಲ್ ಆಯಿಲ್ ಹಾಕ್ಬೋದು 2.5.
ಹ್ಞೂ ಹ್ಞೂ
ಬಟ್ ಏನಂದರೆ ಆ ಕಡೆ ಸ್ವಲ್ಪ ಲೇಟಾಗಿ ಸ್ಪ್ರೇ ಆಗುತ್ತೆ ಆಯಿಲು.
ಡಿವೈಡ್ ಆಗುತ್ತೆ. ಹ್ಞೂ. ಸೊ ಇವಾಗ ಬ್ರೇಕ್ ಪ್ಯಾಡು ಮತ್ತು ಬ್ರೇಕ್ ಬುಷ್ ಚೇಂಜ್ ಮಾಡಬೇಕು. ಸೊ ಬ್ಯಾಕ್ ಸೈಡು ಇದು ವೀಲ್ ಓಪನ್ ಮಾಡಿ, ಈಗ ಓಪನ್ ಮಾಡ್ತಾ ಇದ್ದಾರೆ ನೋಡಿ. ಕಲ್ಸ್ಕೊಬೇಕಾ ಗಾಡಿ? ಆಗುತ್ತೆ ಹಂಗೆ
ಹಂಗೆ ಆಗುತ್ತೆ.
ಬರುತ್ತಾ? ಇದರೊಳಗಡೆ ರಬ್ಬರ್ ಇರುತ್ತೆ, ಇದರೊಳಗಡೆ ಬ್ರೇಕ್ ಪ್ಯಾಡ್ ಇರುತ್ತೆ. ಅದು ರಬ್ಬರ್ ಫುಲ್ಲು ಹೋಗ್ಬಿಡೈತೆ ಕಂಪ್ಲೀಟ್, ಏನಿಲ್ಲ.
ರಬ್ಬರ್ ಫುಲ್ಲು ಅಲ್ಲ,
ಈ ಥರ ನಾಲ್ಕು ಬರುತ್ತೆ. ಇದು ಹೋಗಿದೆ, ಇದು ಚೇಂಜ್ ಮಾಡಬೇಕು. ಅದು ಹಾಂ, ಈ ಗ್ಯಾಪಲ್ಲಿ ಇದೆಯಲ್ಲ, ನಾಲ್ಕು ಬಾಕ್ಸಲ್ಲಿ ನಾಲ್ಕು ರಬ್ಬರ್ ಬರುತ್ತೆ ಇದು. ಸೊ ಇದು ರಬ್ಬರ್ ಹಾಕಿದ್ದೀರಿ ನೋಡಿ, ಸ್ಪಾಕೆಟ್ ರಬ್ಬರ್ ಇದು.
ಪಾಕೆಟ್ ರಬ್ಬರ್.
ಇದು ನಾಲ್ಕು ಸ್ಪಾಕೆಟ್ ರಬ್ಬರ್ ಬರುತ್ತೆ. ಇದ್ರೊಳಗಡೆ ವೀಲ್ ಇದು ಕೂರುತ್ತೆ ವೀಲು.
ದೇವರಣ್ಣ ಒಬ್ಬರೇ ಇದ್ರೆ ಆಗಲ್ಲ ಇದು.
ಏ ಫುಲ್ ಹೇಳ್ತದ, ನಾನು ಒಬ್ಬನೇ ಟೈರ್ ಬಿಚ್ತೀನಿ. ಸೊ ಇದು ಬೆಂಡ್ ಮಾಡ್ಕೊಂಡೆ ಅಲ್ಲಿ ವೀಲ್ ಹಾಕ್ಬೇಕಿಲ್ಲ ಅಂದ್ರೆ ಆಗಲ್ಲ ಕತೆ. ಇರೋ ಇರೋ ಮುಂದೆ ತಲ್ಬೇಡ, ಹೋಗ್ಬಿಡತ್ತೆ ಆಮೇಲೆ. ಬಂತ ಕ್ರಾಸಾಗಿ ಹಂಗೆ ಎತ್ಕೋ.
ಓ ಓ ಇರೋಣ ಇರೋಣ.
ಉಲ್ಟಾ ಹಾಕ್ಬಿಡಾ? ಹಾಂ, ಸೇರ್ಸಿ ಹಂಗೆ ಅಷ್ಟೇ.
ನಾನು ಒಬ್ಬನೇ ಬಿಸ್ತೀನಿ ಗೊತ್ತಾ ವೀಲು.
ಹಾಂ, ಬಿಡಿ ಅಣ್ಣ, ಹೇಳ್ತೀನಿ.
ನೋಡು, ಕರೆಕ್ಟ್ ಹಾಕ್ಬಿಡು ಹಂಗೆ, ಅದಕ್ಕೆ ಹಾಕ್ಬಿಡು ಸುಮ್ಮನೆ. ಯಾಕೆ ಹಾಕ್ಬಿಟ್ಟು ನೋಡ್ಕೊಂಡು ಕರೆಕ್ಟಾಗಿ ಕೂರಿಸ್ಬಿಡು. ರಬ್ಬರ್ ಕರೆಕ್ಟಾಗಿ ಕೂರ್ಬೇಕು ಅಲ್ಲ? ಕೂರ್ತಾ? ಅದನ್ನ ಹಾಕ್ಬಿಡು, ಹೊಡೆದ್ಬಿಡು.
ಹೇಳಿ.
ಆ್ಯಕ್ಚುಲಿ ಐಟಮ್ಸ್ ತರಿಸಿ ಒಂದು ತಿಂಗಳಾಯಿತು, ಹಾಕ್ಸೋಣ ಅನ್ಕೊಂಡು ಅದಕ್ಕೆ ನಿಮಗೆ ಕಾಲ್ ಮಾಡಿದ್ದು ನಾನು. ಸೊ ನೋಡಿ ಇದು ಎಷ್ಟಿದೆ, 1 mm ಔಟ್ ಇದೆ.
ಇದೆಷ್ಟು ದಪ್ಪ ಇದೆ.
ಇದು ನೋಡಿ 5 mm ಇದೆ, 6 mm ಇದೆ. ಇದು 1 mm ತನಕ ಓಡಿಸಿದ್ದೀನಿ ಗಾಡಿ. ಹಾಂ, ಇದು ಇವಾಗ ಹಾಕ್ಬೇಕಾಗಿರೋದು. ಇದು ನೋಡಿ ಹಿಂಗಿದೆ. ಇದು ಬಂದು ಈ ಥರ ಹಿಂಗೆ ಕೂರುತ್ತೆ, ಹಿಂಗೆ ಕೂರುತ್ತೆ, ಹಿಂಗೆ ಕೂರುತ್ತೆ. ಇದು ಎರಡು ಸ್ಪ್ರಿಂಗು. ಸೊ ಇವಾಗ ಏರ್ ಫಿಲ್ಟ್ರ್ ಚೇಂಜ್ ಮಾಡಬೇಕು. ಏರ್ ಫಿಲ್ಟ್ರ್ ಚೇಂಜ್ ಮಾಡ್ತಾಯಿದ್ದೀವಿ ನೋಡಿ. ಏರ್ ಫಿಲ್ಟ್ರ್ ಎಲ್ಲ ಹೋಗ್ಬಿಟ್ಟಿತ್ತು. ನಾನೇ ಲಾಸ್ಟ್ ಟೈಮ್ ನೋಡಿದೆ ಬಿಚ್ಚಿ, ಸುಮ್ಮನೆ ಏರ್ ಹೊಡೆದು ಇಟ್ಟಿದ್ದೆ, ಎಲ್ಲ ಹೋಗ್ಬಿಟ್ಟಿತ್ತು ಫುಲ್ಲು ಡಸ್ಟ್ ಹಿಡಿದು. ನೋಡಿ ಎಲ್ಲ ಏರ್ ಫಿಲ್ಟ್ರ್ ಎಲ್ಲ ನೀರು ಹೋಗಿ ಎಲ್ಲ ಫುಲ್ಲು ಹೋಗ್ಬಿಟ್ಟೈತೆ. ಸೊ ಅದೆಲ್ಲ ನೀಟಾಗಿ ಡಸ್ಟ್ ಇರಬಾರ್ದು ಅಂತ ಏರ್ ಹೊಡಿತಾ ಇದ್ದಾರೆ ಎಲ್ಲ ಫುಲ್ಲು. ಸೊ ಎಲ್ಲ ಬ್ರೇಕ್ ಪ್ಯಾಡು, ಆಯಿಲು, ಸೊ ಅದೆಲ್ಲ ಚೇಂಜ್ ಮಾಡಿದ್ದಾಯಿತು. ಇವಾಗ ರ್ಯಾಂಪಿಂದ ಕೆಳಗಡೆ ಇಳಿಸ್ತಾ ಇದ್ದೀವಿ. ಸೊ ಇದೊಂದು ಫ್ರಂಟ್ ಬ್ರೇಕ್ದು ಒಂದು ಆಯಿಲ್ ಇದೆಯಾ ಇಲ್ಲ ಚೆಕ್ ಮಾಡಬೇಕು. ಅದು ಸರಿಯಾಗಿ ಹಿಡಿತಾ ಇಲ್ಲ ಏನೋ. ಸೊ ಅದೊಂದು ಆಯಿಲ್ ಚೆಕ್ ಮಾಡಬೇಕು. ಚೆಕ್ ಮಾಡೋಣ ಬನ್ನಿ. ಹಾಂ, ಫುಲ್ ಟೈಟ್ ಆಗ್ಬಿಟ್ಟೈತಲ್ಲ. ಸೊ ಎಲ್ಲ ಫುಲ್ಲು ಇದಾಗ್ಬಿಟ್ಟಿತ್ತು, ಎಲ್ಲ ನೀರು ಆಗ್ಬಿಟ್ಟಿತ್ತು. ಸೊ ಇವಾಗ ಹೊಸ ಆಯಿಲ್ ಹಾಕಿದ್ದೀವಿ. ಸೊ ಅದು ಏರ್ ಪಂಪ್ ಆಗಬೇಕು. ಒಂದು ಏರ್ ಲಾಕ್ ಆದರೆ ಅವಾಗ ನೀಟಾಗಿ ವರ್ಕ್ ಆಗುತ್ತೆ. ನಾವು ಬರೀ ಇದನ್ನು ಸುಮ್ಮನೆ ಇದು ಅಂದ್ಕೊಂಡಿದ್ವಿ. ಇದರಲ್ಲಿ ಎಷ್ಟು ಇದಿದೆ ಗೊತ್ತಾ? ಅದು ಓಪನ್ ಮಾಡಿ.
ಆಯಿಲ್ ಖಾಲಿ ಆಗ್ತಾ ಖಾಲಿ ಆಗ್ತಾ ಇದು ಈ ಥರ ಮೇಲೆ ಬಂದಿರುತ್ತೆ.
ಓ, ಅಂದರೆ ಅದು ಫಿಲ್ ಮಾಡುತ್ತೆ, ಇದೆ ಲಾಕ್ ಮಾಡುತ್ತೆ, ರಬ್ಬರ್ ಥರ ಇದು.
ಹಾಂ, ಲಾಕ್ ಮಾಡುತ್ತೆ ರಬ್ಬರ್ ಥರ.
ಬರೀ ಎಷ್ಟು ದಿನ ಬರೀ ಕ್ಯಾಪ್ ಅಂದ್ಕೊಂಡಿದ್ದೆ ಅದನ್ನು. ಸೊ ಕ್ಯಾಪಲ್ಲೇ ಇರೋದೆಲ್ಲ ಮೇಯ್ನು. ಹಾಂ, ಸೂಪರ್ ಅಲ್ಲ? ಸೊ ಎಲ್ಲ ಇವಾಗ ಮುಗೀತು. ಸೊ ನೀಟಾಗಿ ಏನೇನು ತಂದಿದ್ದೀವೋ ಎಲ್ಲ ಫಿಟ್ಟಿಂಗ್ ಆಗಿದೆ. ಸೊ ಇವಾಗ ಸ್ಟಾರ್ಟ್ ಮಾಡಿ ನೋಡಬೇಕು. ಸ್ವಲ್ಪ ಸ್ಟಾರ್ಟ್ ಮಾಡಿಬಿಟ್ಟು ಇದು ಆಯಿಲ್ ಸೆಟ್ ಆಗಬೇಕು. ಸೊ ಇವಾಗೆಲ್ಲ ಆಯಿತು, ಇವಾಗ ಸ್ಟಾರ್ಟ್ ಮಾಡೋಣ ಬನ್ನಿ. ಸ್ಟಾರ್ಟ್ ಮಾಡು.
ಹಾಂ, ಸ್ವಲ್ಪ ಆಯಿಲ್ ಇದಾಗಲಿ ಇರು. ಫುಲ್ಲು ರೋರಿಂಗ್ ಸೌಂಡ್ಗೆ. ಇರಿ ಇರಿ, ಆ ಸೈಲೆನ್ಸರ್ದು ಸ್ವಲ್ಪ ಇದು ಮಾಡಬೇಕಾಗಿತ್ತು, ಪ್ಯಾಕಿಂಗು ಮಾಡಬೇಕಿತ್ತು. ಸೊ ಇವಾಗ ಮಾಡ್ಸೋಣ ಬನ್ನಿ. ಹಾಂ,
ಒಂದೇ ಸತಿ ಬಾಕ್ಸ್ ಹಾಕೋಣ.
ಸೊ ನಮ್ಮ ಗಾಡಿ ಫುಲ್ಲು ರೆಡಿ ಆಯಿತು. ನಾಳೆ ಬೆಳಗ್ಗೆ ವಾಶ್ ಮಾಡಿಸ್ಬಿಟ್ಟು ನೀಟಾಗಿ ಪಾಲಿಶಿಂಗ್ ಹಾಕ್ಸ್ಬಿಡ್ಬೇಕು. ಸೊ ಓಕೆ ಸ್ನೇಹಿತರೆ, ನೋಡಿದ್ರಲ್ಲ. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಹಂಗೆ ಇವ್ರ ಅಂಗಡಿ ಲಿಂಕು ನಾನು ಕೊಟ್ಟಿರ್ತೀನಿ. ಸೊ ಇನ್ ಕೇಸ್ ಏನಾದರೂ ಜಿಗಣಿ, ಆನೆಕಲ್ಲು, ಬನ್ನೇರುಘಟ್ಟ ಈ ಸರೌಂಡಿಂಗಲ್ಲಿ ಯಾರಾದರೂ ಇದ್ದರೆ, ಸೊ ಕಲ್ಬಾಳ್ ಕ್ರಾಸು ಈ ಒಂದ್ಸತಿ ವಿಸಿಟ್ ಮಾಡಿ. ಸೊ ಯಾವುದೇ ಗಾಡಿ ಆಗಿರಲಿ ಸರ್ವಿಸ್ ಮಾಡಿಕೊಡ್ತಾರೆ.